ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಹುಕ್ಕೇರಿ ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಸ್ವಸಹಾಯ ಸಂಘಗಳ ಒಕ್ಕೂಟಗಳ ಸಂಯುಕ್ತ ಆಶ್ರಯದಲ್ಲಿ ಸಾಮೂಹಿಕ ಶ್ರೀವರ ಶಂಕರ ಪೂಜೆ ಹಾಗೂ ಧಾರ್ಮಿಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಚಿದಂಬರ ದೇಶಪಾಂಡೆ ಹಾಗೂ ಮುಖ್ಯ ಅತಿಥಿಗಳ ಅತಿಥಿಗಳಾದ ನೀಲಕಂಠ ಬೊಮ್ಮಣ್ಣವರ, ಆರ್ ಕೆ ದೇಶಪಾಂಡೆ, ಧರ್ಮಸ್ಥಳ ಸಂಸ್ಥೆಯ ಚಿಕ್ಕೋಡಿ ವಿಭಾಗದ ಜಿಲ್ಲಾ ನಿರ್ದೇಶಕ ವಿಠ್ಠಲ್ ಸಾಲ್ಯಾನ್ ಅವರು ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನ ಶಭ್ರ ಶ್ರೀ ವಿಶ್ವರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಿರೇಮಠ ಇವರು ಕೂಡ ಮಾತನಾಡಿದರು. ಇನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬಾಳವ್ವ ಅಡಿಮನಿಯವರು ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಅಬ್ದುಲ್ ಗಣಿ ದರ್ಗಾ, ಮಾಜಿ ಸದಸ್ಯ ಶಂಕರ ದುಂಡಗಿ, ಗಣ್ಯರಾದ ಹಯತ್ ಚಾಂದ್ ಮಕಾಂದಾರ್, ಬಸವರಾಜ್ ಕುರಬೆಟ್ಟ ಹಾಗೂ ಧರ್ಮಸ್ಥಳ ಯೋಜನಾಧಿಕಾರಿ ಶ್ರೀಕಾಂತ್ ನಾಯಕ್ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಯೋಜನೆಯ ಪಾಶ್ಚಾಪುರ ಸಿಬ್ಬಂದಿ ಮೇಲ್ವಿಚಾರಕ ಚಂದ್ರಶೇಖರ್ ಹಲಸಗಿ, ಗೌರವ ಅಡಿಮನಿ, ಅಕ್ಷತಾ ಸುಲ್ದಾಳ್, ರಾಘವೇಂದ್ರ ಗಡ್ಡನವರ್, ರಮೇಶ್ ಮೇಟಿ ಹಾಗೂ ಸ್ಥಳೀಯ ಸ್ವಸಹಾಯ ಸಂಘಗಳ ಸದಸ್ಯರು, ಸೇವಾ ಪ್ರತಿನಿಧಿಗಳು, ಸಾರ್ವಜನಿಕರು ಭಾಗವಹಿಸಿದರು. ಕಾರ್ಯಕ್ರಮವನ್ನು ಧರ್ಮಸ್ಥಳ ಯೋಜನೆ ಹಿಡ್ಕಲ್ ಡ್ಯಾಂ ವಿಭಾಗದ ಸಿಬ್ಬಂದಿ ಮೇಲ್ವಿಚಾರಕ ಗುರುರಾಜ್ ಮಡಿವಾಳರು ನಿರೂಪಿಸಿದರು. ವರದಿ Niranjan Shirur, A nine news, Hukkeri.
ಓಂ ಶ್ರೀ ಮಂಜುನಾಥಾಯ ನಮಃ. ಈ ದಿವಸ ಪಾಶ್ಚಾಪುರದ ಬಸವೇಶ್ವರನ ಸನ್ನಿಧಿಯಲ್ಲಿ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ವರದಶಂಕರ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಒಂದು ಹಳ್ಳಿಯ ಪರಿಸರದಲ್ಲಿ ಬೆಟ್ಟ ಗುಡ್ಡಗಳ ಹತ್ತಿರ ಇರುವಂತಹ ಒಂದು ಪಾಶ್ಚಾಪುರ ಗ್ರಾಮದಲ್ಲಿ ಇವತ್ತು ನಡೆಸಿದಂತಹ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಒಂದು ವರದಶಂಕರ ಪೂಜೆ ಕಾರ್ಯಕ್ರಮ ಆಗಿರ್ಬೋದು, ಇಲ್ಲಿನ ಊರಿನ ಸಜ್ಜನರು ಇದು ಈ ಊರಿಗೆ ಬಹಳ ಔಚಿತ್ಯಪೂರ್ಣವಾದ ಕಾರ್ಯಕ್ರಮ ಎನ್ನುವಂಥದ್ದನ್ನು ಇವತ್ತು ಸಭೆಗಳಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯರುಗಳು ಮತ್ತು ಸೇರಿದಂಥ ಭಕ್ತರು ಮಾತನಾಡುವುದನ್ನು ನಾನು ಕೇಳಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎರಡು ಸಾವಿರದ ಹನ್ನೊಂದರಲ್ಲಿ ಯೋಜನೆ ಈ ಒಂದು ಬೆಳಗಾಂ ಜಿಲ್ಲೆ ಕಾಲಿಟ್ಟ ನಂತರ ನಾವು ಹಳ್ಳಿ ಹಳ್ಳಿಯಲ್ಲಿರುವಂತಹ ಎಲ್ಲ ನಮ್ಮ ಪಾಲುದಾರ ಬಂಧುಗಳು ಯಾರು ಸಂಘದ ಸದಸ್ಯರುಗಳಿದ್ದಾರೋ ಅವರನ್ನೆಲ್ಲ ಒಂದು ಸಂಘಟಿಸಿ ಊರಿನವರ ಸಹಕಾರದಲ್ಲಿ ಅವರ ಒಂದು ನೇತೃತ್ವದಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಳ್ತಾ ಇದ್ದೇವೆ. ವರ್ಷಕ್ಕೆ ನಮಗೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಒಂದು ಐವತ್ತು ಪೂಜೆಗಳನ್ನು ಶ್ರೀ ಕ್ಷೇತ್ರದ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಕೊಡ್ತಾರೆ. ಆ ಒಂದು ಪೂಜೆಗಳನ್ನು ನಾವು ಐವತ್ತು ಕಡೆಗಳಲ್ಲಿ ವರ್ಷಕ್ಕೆ ಏರ್ಪಡಿಸ್ತೇವೆ. ಈ ವರ್ಷ ನಾವು ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರದಲ್ಲೂ ಈ ಒಂದು ಪೂಜೆಯನ್ನು ಆಯೋಜಿಸಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದರೆ, ಈಗಿನ ತಂತ್ರಜ್ಞಾನದ ಯುಗದೊಳಗೆ ಧಾರ್ಮಿಕವಾದ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಬೇಕಾದ ಅನಿವಾರ್ಯತೆಗಳಿದೆ. ಧರ್ಮ ಜಾಗೃತಿಯ ಬಗ್ಗೆ ನಾವು ಅರಿವನ್ನು ಮೂಡಿಸಬೇಕಾದ ಅನಿವಾರ್ಯತೆ ಇದೆ. ಸ್ವಸಹಾಯ ಸಂಘದ ಸದಸ್ಯರುಗಳಿಗೆ ವ್ಯವಹಾರಗಳು, ಬ್ಯಾಂಕಿನ ಜ್ಞಾನಗಳು ಅದೆಲ್ಲವೂ ಒಂದು ಕಡೆಯಿಂದ ನಾವು ಕೊಡ್ತಾ ಇರ್ತೇವೆ. ಆದರೆ ಅವರಿಗೆ ಅದರ ಜೊತೆಯಲ್ಲಿ ಈ ಆರ್ಥಿಕವಾದ ವ್ಯವಹಾರಗಳನ್ನು ಸದೃಢನ್ನಾಗಿ ಮಾಡಬೇಕು ಅಂತಾದರೆ ನಾ ಅವರು ಅವರ ಹಿರಿತನವನ್ನು ಗೌರವಿಸುವಂತಹ ಕೆಲಸಗಳನ್ನು ಮತ್ತು ಈ ಹಣವನ್ನು ಹೇಗೆ ತೊಡಗಿಸಿಕೊಳ್ಳಬೇಕೆನ್ನುವಂತಹ ಒಂದು ಕಾರ್ಯವನ್ನು ನಾವು ಆಯೋಜನೆ ಮಾಡಬೇಕಾಗ್ತದೆ. ಹಾಗಾಗಿ ಇವತ್ತು ನಾವು ಈ ಸತ್ಯನಾರಾಯಣ ಪೂ ಈ ವರದಶಂಕರ ಪೂಜೆಯನ್ನು ಕಾರ್ಯಕ್ರಮ ಮಾಡಿದ್ದೇವೆ. ನಮ್ಮಲ್ಲಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಪೂ ಅಲ್ಲಿ ನಾವು ಇಲ್ಲಿಯ ಉತ್ತರ ಕರ್ನಾಟಕ ಭಾಗ ಬಂದಾಗ ಶಿವನ ಆರಾಧಕರು ಹೆಚ್ಚಾಗಿರುವುದರಿಂದ ವರದಶಂಕರ ಪೂಜೆಗಳನ್ನು ಮಾಡ್ತೇವೆ. ನಮ್ಮ ಕಡೆ ಆದರೆ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೇವೆ. ಕೆಲವೊಂದು ಕಡೆ ಬಿಲ್ವಾರ್ಚನೆ ಪೂ ಪೂಜೆಗಳನ್ನು ಮಾಡ್ತೇವೆ. ಇನ್ನೊಂದು ಕಡೆ ಗಣಹೋಮ ಕಾರ್ಯಕ್ರಮ ಮಾಡ್ತೇವೆ. ಇದರ ಮಾಡುವ ಉದ್ದೇಶಗಳೇನಪ್ಪ ಅಂದರೆ ಅವರವರ ಧಾರ್ಮಿಕ ಭಾವನೆಗಳಿಗೆ ಯಾವ ಕಾರಣಕ್ಕೂ ಧಕ್ಕೆಯಾಗದಂತೆ ಅವರವರ ಧಾರ್ಮಿಕ ಭಾವನೆಗಳಿಗೆ ನಾವು ಒತ್ತನ್ನು ನೀಡ್ತಾ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೇವೆ. ಮುಖ್ಯವಾಗಿ ಇವತ್ತು ಪಾಶ್ಚಾಪುರದಲ್ಲಿ ಸ್ವಾಮೀಜಿಗಳ ಒಂದು ದಿವ್ಯ ಉಪಸ್ಥಿತಿಯಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಪೂಜೆ ನಡೆದಿದೆ. ಉತ್ತಮವಾದ ಒಂದು ಮಾರ್ಗದರ್ಶನವನ್ನು ದೇಶಪಾಂಡೆ ಸರ್ ಅವರು ಒಂದು ಧಾರ್ಮಿಕ ಉಪನ್ಯಾಸವನ್ನು ನೀಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಪಂಚಾಯತ್ನ ಅಧ್ಯಕ್ಷರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಊರಿನ ಗಣ್ಯರೆಲ್ಲರೂ ಇದಕ್ಕೆ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಮುಖ್ಯವಾಗಿ ಪಂಚಾಯತ್ನ ಮಾಜಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು, ಈಗಿನ ಅಧ್ಯಕ್ಷರುಗಳು, ಈಗಿನ ಸದಸ್ಯರು ಎಲ್ಲರೂ ಭೇದ ಭಾವ ಮರೆತು ಒಂದೇ ಜಾತಿಯಾಗಿ, ಇಲ್ಲಿ ಮುಖ್ಯವಾಗಿ ಹೇಳಬೇಕಾದ್ರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎನ್ನುವಂಥ ಭಾವನೆಗಳು, ಆ ಭೇದ ಭಾವಗಳಿಲ್ಲದೆ ಎಲ್ಲ ಧರ್ಮದವರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ನಾವು ಕೆಲವೊಂದು ಸಲ ನಮಗೆ ಬಹಳ ಸಂತೋಷ ಆಗ್ತದೆ. ಯಾಕೆ ಸಂತೋಷ ಆಗ್ತದೆ ಅಂದರೆ, ನಾವು ಎಲ್ಲಿಯ ಧರ್ಮಸ್ಥಳ, ಎಲ್ಲಿಯ ಹುಕ್ಕೇರಿ ತಾಲೂಕು ಪಾಶ್ಚಾಪುರ ಅಂತಹ ಒಂದು ಊರಿನಲ್ಲಿ ಊರಿನವರು ಎಲ್ಲರೂ ಈ ಧರ್ಮಸ್ಥಳದ ಕಾರ್ಯಕ್ರಮದ ಮೂಲಕ ಒಂದು ಧರ್ಮ ಜಾಗೃತಿಯನ್ನು ಮೂಡಿಸಬೇಕು ಎನ್ನುವಂಥ ಅಭಿಮಾನದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಬೆಳಗಿಂದ ಬೇಗನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಮಧ್ಯಾಹ್ನದ ಅನ್ನದಾನದ ವ್ಯವಸ್ಥೆಯವರೆಗೂ ಈ ಕಾರ್ಯಕ್ರಮಕ್ಕೆ ಆ ಸಹಕಾರವನ್ನು ನೀಡುವಂಥ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ. ಇಲ್ಲಿರುವಂಥ ಎಲ್ಲರಿಗೂ ನಾನು ಆ ಆಭಾರವನ್ನು ಸೂಚಿಸ್ತೇನೆ, ಧನ್ಯವಾದವನ್ನು ಸೂಚಿಸ್ತೇನೆ. ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ನಡೆದಿದೆ. ಎಲ್ಲರ ಸಹಕಾರವನ್ನು ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ.
ಒಂದು ನಿಮಗೇನು ಅವಶ್ಯಕತೆ ಐತಿ ಅದಕ್ಕಷ್ಟೇ ಮಾಡಿ, ಅದಕ್ಕಷ್ಟೇ ಮಾಡ್ರಿ. ಹೆಚ್ಚಿಗೆ ಮಾಡ್ಕೊಂಡು ಒದ್ದಾಡಿ ಗುದ್ದಾಡಬೇಡ್ರಿ. ಯಾಕಂದ್ರೆ ಬಹಳ ಪರಿಸ್ಥಿತಿಗಳು ಬಹಳ ನಾಜೂಕಾಗತ್ತಾವ ಅಲ್ಲ. ಯಾಕಂದ್ರೆ ಬಂಗಾರ ಬಹಳ ತೊಯ್ಯಾಗೈತಿ. ನೀವು ತಗೊಳ್ಳೋದ್ರಿ ಈಗ ತಗೊಂಡ್ ಇಟ್ಕೊಂಡ್ಬಿಡ್ರಿ, ಮುಂದೆ ಇನ್ನೂ ಸಿಗಂಗಿಲ್ಲ. ಹಂಗಾಗಿ ಪರಿಸ್ಥಿತಿ. ಅದಕ್ಕೆ ಹಿಂಗ ಹಿಂಗ ಇನ್ನೂ ಹೆಚ್ಚು ಹಿಂಗ ವಿಪರೀತಗಳು ಆಗ್ತಿರ್ತಾವ. ಯಾಕಂದ್ರೆ ಸಮ ಜಗತ್ತು ಡೋಲಾಯಮಾನ ಡೋಲಾಯಮಾನ. ಆ ಕಾರಣಕ್ಕಾಗಿ ಒಳ್ಳೆ ವಿಚಾರಗಳವಲ್ಲ, ಅವನ್ನೆಲ್ಲ ಸದುಪಯೋಗ ತಗೊಂಡು ನಿಮ್ಗೆಲ್ಲ ಒಳ್ಳೇದಾಗಲಿ. ಆ ಮಂಜುನಾಥ, ಆ ಸೋಮೇಶ್ವರ, ವರದಶಂಕರ ನಿಮ್ಗೆಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮತ್ತೆ ವಿರಾಮ ಕೊಡ್ತೇನೆ. ಶಿವೋಂ.
ಅವರ ಆಶೀರ್ವಾದದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಿಶಿಷ್ಟ ಧಾರ್ಮಿಕ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ ಹಾಗೂ ಗಣ್ಯರು ಉಪಸ್ಥಿತರಿದ್ದಾರೆ. ಈ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ.